ಇಲ್ಲ, ಮಂಜ ಕರ್ದ ಅಂತ ಬಂದು ಇಲ್ಲಿ ಕುತ್ಕೊಂಡಿದ್ದೀನಿ. ಆ ಆವಾಗಲೇ ಮನೆಗೆ ಹೋಗಿದ್ರೆ ಇಷ್ಟಕ್ಕೊಂದು ಗ್ಲಾಸ್ ಕಾಫಿ ಆದ್ರೂ ಮಾಡ್ಕೊಂಡು ನಾನೇ ಕುಡಿಬೋದಾಯ್ತು.
ಬಂದಾಳು ಬಂದಾಳು ಯೂಟ್ಯೂಬ್ ರಾಮಕ್ಕ, ತಂದಾಳು ಹೋ ಹೋ ಹೋ, ತಂದಾಳು ಹೋ ಹೋ ಹೋ, ತಂದಾಳು ಪ್ರೇಮದ ಸಿರಿ, ಬಂದಾಳು ಬಂದಾಳು ಯೂಟ್ಯೂಬ್ ರಾಮಕ್ಕ.
ಓಹೋ, ಯೂಟ್ಯೂಬ್ ರಮಕ್ಕ ಬಂದ್ಬಿಟ್ಟಾ? ಆ
ನೀ ಹಂಗೆ ನೋಡಬೇಡ ನನ್ನ, ನೀ ಹಂಗೆ ನೋಡಬೇಡ ನನ್ನ, ನೀ ಹಂಗೆ ನೋಡಿದರೆ ನನ್ನ ತಿರುಗಿ ನಾ ಹಂಗೆ ನೋಡಲೇ ನಿನ್ನ.
ವಾ, ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾವ್ರೆ. ಇಂಥ ಹುಡ್ಗಿನ ನಾನು ಮಿಸ್ ಮಾಡ್ಕೊಂಡ್ಬಿಡ್ತಾ ಇದ್ನಲ್ಲ. ಆಹಾ, ಏನ್ ಚೆನ್ನಾಗಿ ಕಾಣ್ತಾವ್ರೆ.
ಹಂಗೆ ನೋಡ್ತಾ ಇರ್ಬೇಡ, ನಮ್ ಯೂಟ್ಯೂಬ್ ರಮಕ್ಕಂಗೆ ದೃಷ್ಟಿ ದೃಷ್ಟಿ ಆಗ್ಬಿಡುತ್ತೆ. ಈ ಕಡೆ ತಿರ್ಗಾಡ.
ಏ ಮಂಜ, ಹಂಗೇನಿಲ್ಲ ಕಣೋ. ಆ ಯೂಟ್ಯೂಬ್ ರಮ್ಮಕ್ಕ ಇವತ್ತು ತುಂಬಾ ಚೆನ್ನಾಗಿ ಕಾಣ್ತಾವ್ರಲ್ಲ, ಅದಕ್ಕೆ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀನಿ ಅಷ್ಟೇ.
ನೋಡ್ಕೊಂಡ್ ನಿಂತ್ಕೊಂಡಿಲ್ಲ ಕಣಣ್ಣ, ನೋಡ್ಕೊಂಡ್ ಕುತ್ಕೊಂಡಿದ್ದೀರಾ, ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀರಲ್ವಾ?
ಏ ಯೂಟ್ಯೂಬ್ ರಮಕ್ಕ, ಅಲ್ಲಿ ಈಚೆ ಕಡೆ ಬಂದಾಗ ಏನನ್ನ ನಿನ್ಗೊಂದು ಕಾಣ್ತಾ? ಅಜ್ಜಿ, ಅದು ಹೊರಗಡೆ ಯಾವುದೋ ಒಂದು ಬುರುಡೆ ನಿಂತಿತ್ತು, ಅದಕ್ಕೆ ಹೂನಾರ ಹಾರ ಎಲ್ಲ ಹಾಕಿ ಹಣ್ಣು ಕಾಯೆಲ್ಲ ಇಕ್ಕಿ ಪೂಜೆ ಮಾಡಿದ್ರು. ಯಾರ್ದಜ್ಜಿ ಅದು ಬುರುಡೆ? ಯೂಟ್ಯೂಬ್ ರಮಕ್ಕ, ಅದು ನಿಮ್ಮ ತಾತ ಇದ್ನಲ್ಲ, ಅವ್ರ ತಾತ ಅಲ್ಲ, ಅವ್ರ ತಾತ ಅಲ್ಲ, ಅವ್ರ ತಾತನ ಬುರುಡೆ. ಆ ನನಗೆ ನೋಡ್ಬೇಕು ಅಂತ ಆಸೆ ಇತ್ತು, ಅದಕ್ಕೆ ತರಿಸಿದ್ದೀನಿ. ಯೂಟ್ಯೂಬ್ ರಮಕ್ಕ, ಅದು ಬುರುಡೆ ಅಲ್ಲ ಕಣೆ, ಕಾರು ಕಣೆ, ಕಾರು, ಹೊಸ ಮಾಡೆಲ್ ಕಾರು. ಈ ಮಾಡ್ರನ್ ಅಜ್ಜಿಗೆ ಮಾಡರ್ನ್ ಕಾರ್ ತಂದಿದ್ದಾರೆ. ಆ ನಂಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ಪಾಗಂಡೆ, ತುಂಬಾ ಶಾಕ್ ತಗೋಬೇಡ ನೀನು. ಆ ನಮ್ಮ ಯೂಟ್ಯೂಬ್ ರಮಕ್ಕ ಅವಾಗ ಅವಾಗ ಕಾಮಿಡಿ ಕಾಮಿಡಿ ಮಾಡ್ತಿರ್ತಾಳೆ. ಅಜ್ಜಿ ಕಾರು ಅಂತ ಯೂಟ್ಯೂಬ್ ರಮಕ್ಕಂಗೇನು ಗೊತ್ತಿಲ್ಲ ಅನ್ಕೊಂಬೇಡ, ಗೊತ್ತೈತೆ.
ಆ ಏನ್ ಮಾತು ಅಂತಾಳೋ. ಆ panipuri plate, gobi plate, manchurian plate, kebab plate, ಎಲ್ಲ ಪ್ಲೇಟು ಮಾಡಕ್ ಬಿಡ್ತಾಳೆ. ಆ ಮ್ಯಾನಿ ಪ್ಲೇಟ್ ಮಾಡೋದ್ರಲ್ಲಿ ನಂಬರ್ ಒನ್ ಈ ಕೇಡ್ ಮುದ್ಕಿ.
ಓ ಅಜ್ಜಿ, ಅದು ನಿಮ್ದು ಕಾರ ತುಂಬಾ ಚೆನ್ನಾಗಿದೆ ಅಜ್ಜಿ. ಯಾರು ತಗೊಂಬಂದಿದ್ವು ಅಜ್ಜಿ?
ಯಾರು ನಿನ್ ಮದ್ವೆ ಆಗೋ ಗಂಡು ಕಣಕ ತಂದಿರೋದು. ಅಜ್ಜಿಗೆ ಫುಲ್ ದಿಲ್ ಖುಷ್ ದಿಲ್ ಖುಷ್ ಆಗ್ಬಿಟ್ಟೈತೆ.
ಆ, ನಾನೇ ನಾನೇ ತಂದಿರೋದು. ಆ, ನಿಮ್ಗೆ ಇಷ್ಟ ಆಯ್ತಾ ಕಾರು?
ನಮ್ಮ ಅಜ್ಜಿಗೆ ಇಷ್ಟ ಆದ್ರೆ ಸಾಕು, ನನಗೂ ಇಷ್ಟ ಆಗುತ್ತೆ. ನಮ್ಮ ಅಜ್ಜಿಗೆ ಇಷ್ಟ ಆಯ್ತಾ?
ಆಹಾಹಾ, ಕಂತೆಗೆ ತಕ್ಕ ಬೊಂತೆ. ಆ ಇವಳಿಗಿಷ್ಟ ಆದ್ರೆ ಅವಳಿಗಿಷ್ಟ ಆಯ್ತಂತೆ, ಅವಳಿಗಿಷ್ಟ ಆದ್ರೆ ಇವಳಿಗಿಷ್ಟ ಆಯ್ತಂತೆ. ಹೆಂಗೋ ಓಸಿ ಕಾರು ಆ ಜಮ್ ಅಂತ ಇಟ್ಕೊಂಬಿಡೋಣ ಅಂತ ಹೆಂಗಾಡ್ತಾವ್ ನೋಡು ಕೋತಿ ತರ.
ಲೇ ಶಾಂತು ಡಾರ್ಲಿಂಗ್, ಏನನ್ನ ಮಾತಾಡ್ದ ನೀನು? ಏನೋ ಹೇಳ್ದಂಗಿತ್ತು ನೀನು.
ಏ ಅಜ್ಜಿ, ನಾನು ಹೇಳ್ದೆ ಹೇಳಿ, ನಾನೇನು ಹೇಳಿಲ್ಲಪ್ಪ, ಸುಮ್ಮನೆ ನೋಡ್ಕೊಂಡು ಕೂತಿದ್ದೀನಿ ಅಷ್ಟೇ.
ತುಂಬಾ ಹೊತ್ತು ನಮ್ ಯೂಟ್ಯೂಬ್ ರಾಮಕ್ಕ ನೋಡ್ಬೇಡ ಅಣ್ಣ, ದೃಷ್ಟಿ ದೃಷ್ಟಿ ಆಗೋಯ್ತೈತೆ.
ಏ ಮಂಜ, ಆ, ಈ ಕಡೆ ಕೂತ್ರೆ ಅಜ್ಜಿ, ಆ ಕಡೆ ಕೂತ್ರೆ ಯೂಟ್ಯೂಬ್ ರಮಕ್ಕ. ಆ, ಯಾ ಕಡೆ ಕುತ್ಕೋಬೇಕು ಅಂತ ನೀನೇ ಹೇಳೋ.
ಅಣ್ಣ, ಇವಾಗ ಪ್ಲಾನ್ ಮಾಡು, ಇವಾಗ ಅಜ್ಜಿ ಕಡೆನೇ ಇರು, ಯೂಟ್ಯೂಬ್ ರಾಮಕ್ಕನ ಕಡೆ ಇರ್ಬೇಡ ನೀನು. ಆ ಫಸ್ಟ್ ಅಜ್ಜಿನ ಬುಟ್ಟಿಗೆ ಹಾಕು, ಆಮೇಲೆ ಯೂಟ್ಯೂಬ್ ರಾಮಕ್ಕ ತಾನಾಗೆ ಬಂದ್ ಬುಟ್ಟಿಲ್ ಕುತ್ಕೊಬಿಡ್ತಾಳೆ.
ಏ ಮಂಜ, ಅದಕ್ಕೆ ಹೇಳೋದು ನೀನೇ ನನ್ನ ಆಪತ್ ಬಾಂಧವ ಅಂತ.
ಅಮ್ಮ ಯೂಟ್ಯೂಬ್ ರಮಕ್ಕ, ಎಷ್ಟೊತ್ತಂತ ಅಲ್ಲೇ ನಿಂತ್ಕೊಂಡಿರ್ತೀಯ, ಬಾ ಈ ಕಡೆ ನಿಂತ್ಕೋ. ಅಲ್ಲ, ಮದ್ವೆ ಆಗೋ ಹುಡುಗ ಅಷ್ಟು ದೂರದಿಂದ ಏನ್ ಸೂಪರ್ ಆಗಿರೋ ಕಾರ್ನ ತಗೊಂಡು ನಮ್ಮ ಮನೆ ಬಾಕಲ್ ತಕ ಬಂದವ್ರೆ. ಆ ನೀನು ಬಾಯಿ ತುಂಬ ನಾಲ್ಕು ಮಾತಾಡ್ಬಾರ್ದ? ಬಾ ಬಾ ಈ ಕಡೆ ನಿಂತ್ಕೊಂಡು ಏನೋ ಕಷ್ಟ ಸುಖ ಕೇಳು. ಏ ಲಕ್ಷ್ಮೋ, ಎಲ್ಲೇ ಹೋದೆ ನೀನು? ಆ ಒಂದು ಗ್ಲಾಸ್ ಟೀ ತಗೊಂಡು ಆ, ಒಂಚೂರು ಸ್ವೀಟ್ ತಗೊಬರಕ್ಕೆ ಇಷ್ಟೊತ್ತು ಮಾಡ್ತೀಯಲ್ಲ ನೀನು? ನೋಡು, ನಾಯಿಗಳೆಲ್ಲ ಅಲ್ಲಲ್ಲ ಅತಿಥಿಗಳೆಲ್ಲ ಕಾಯ್ಕೊಂಡು ಕೂತವೆ, ಕೊಡೋದಲ್ವಾ ನೀನು?
ಹೂವೆ ಮುಕ್ಕಿ, ನನ್ನೇ ನಾಯಿ ಅಂತ್ಯಾ? ಆ ಬುಡೆ ಪೂಜೆ ಮಾಡ್ಸಿರೋದು ಅಲ್ದಿರಾ ನನ್ನ ಇಲ್ಲಿ ಕುಂಡ್ರಿಸ್ಬಿಟ್ಟು ಅವಮಾನ ಅವಮಾನ ಮಾಡ್ತಾ ಇದ್ಯಾ ನೀನು? ನೋಡ್ಕತೀನಿ ಮುಕ್ಕಿ, ನೋಡ್ಕತೀನಿ. ಒಂದಲ್ಲ ಒಂದ್ ದಿವಸ ನನ್ನ ಕೈಗೆ ಸಿಗಾಕತ್ತೀಯ. ಅವಾಗ ನೀನನ್ನ ಆ ಅಕ್ಕಿ ಹಿಟ್ಟನ್ನ ಹಾಕಿ ಹಾಕಿ ದೋಸೆಗೆ ರುಬ್ಬಲ್ವಾ ಹಂಗ್ ರುಬ್ಬಾಕ್ಬಿಡ್ತೀನಿ ನಿನ್ನ.
ಶಾಂತು ಡಾರ್ಲಿಂಗ್, ಏನನ್ನ ಮಾತಾಡ್ದ ನೀನು?
ಅಯ್ಯೋ ಅಜ್ಜಿ, ಟೀ ಇನ್ನೂ ಬರ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ. ನಿನ್ನ ಬಗ್ಗೆ ನಾನು ಏನ್ ಮಾತಾಡ್ಲಿ ಅಜ್ಜಿ?
ಅಯ್ಯಯ್ಯೋ ಅಳಿಯಂದ್ರೆ ನೀವ್ಯಾಕೆ ಎದ್ದು ನಿಂತ್ಕೊಂಡ್ರಿ? ಕುತ್ಕೊಳ್ಳಿ ಕುತ್ಕೊಳ್ಳಿ. ಆ, ಟೀ ಬರ್ತೈತೆ, ಕುತ್ಕೊಳ್ಳಿ. ನಾನು ಸೊಸೆ ಒಂಚೂರು ಲೇಟು ಅಷ್ಟೇ. ಆ, ನೀಟಾಗೆ ಟೇಸ್ಟಾಗೆ ಟೀ ಮಾಡ್ಕೊಂಡು ತಗೋಬತ್ತಾವಳೆ. ಕುತ್ಕೊಳ್ಳಿ ಕುತ್ಕೊಳ್ಳಿ.
ಅಜ್ಜಿ, ಅಕ್ಕನ್ಗೆ ಮರ್ಯಾದೆ ಮರ್ಯಾದೆ ಕೊಡ್ತಾವ್ರೆ ಅಣ್ಣ. ಅಕ್ಕ ಎದ್ ನಿಂತ್ಕೊಂಡವ್ರೆ, ಅಕ್ಕ ನಿಂತ್ಕೊಂಡವ್ರಲ್ಲ, ಅಕ್ಕ ಅಣ್ಣನು ನಿಂತ್ಕೊಂಡಿರೋದು.
ಅಲ್ಲ ಕಣಪ್ಪ ಅಳಿಯ, ಇವಾಗ ಮಾತ್ರ ಮರ್ಯಾದೆ ಕೊಡ್ತೀಯೋ? ಮದುವೆ ಆಗಿ ಮಕ್ಕಳಾಗಿ ನಮ್ಮ ಯೂಟ್ಯೂಬ್ ರಮಕ್ಕ ನಮ್ಮ ಥರ ಮಾಡರ್ನ್ ಆಗಿ ಅಜ್ಜಿ ಆಗೋವರೆಗೂ ಮರ್ಯಾದೆ ಕೊಡ್ತೀಯ ನೀನು?
ಅಜ್ಜಿ, ನಾನು ಬೇರೆ ತರ ಅಲ್ಲ. ಇವಾಗ ಏನ್ ಪ್ರೀತಿಯಿಂದ ನೋಡ್ಕೊತಾ ಇದ್ದೀನಿ ನಾನು ಯೂಟ್ಯೂಬ್ ರಮಕ್ಕನ. ಆ ಮದ್ವೆ ಆಗಿ ಮಕ್ಳಾಗಿ ವಯಸ್ಸಾದ್ಮೇಲೂ ಕಣಜ್ಜಿ ನಾನು ಹಿಂಗೆ ನೋಡ್ಕೊಳ್ಳೋದು. ಮೊಮ್ಮಕ್ಳಾದ್ರೂ ನಾನು ಯೂಟ್ಯೂಬ್ ರಮಕ್ಕನ ಹಿಂಗೆ ನೋಡ್ಕೊತೀನಿ ಕಣಜ್ಜಿ.
ಇವನ್ ಮೂತಿ ನೋಡು, ಎರಡು ಮಕ್ಳು ಆಗೋಷ್ಟೊತ್ತಿಗೆ ಹೆಂಡ್ತಿನೂ ಬೇಡ ಮಕ್ಳು ಬೇಡ ಅಂತ ದೇಶಾಂತರ ಓಡೋಗ್ಬಿಡ್ತಾರೆ. ಅಷ್ಟು ಕಾಟ ಕೊಡ್ತಾರೆ ಈ ಮುದ್ಕಿನೂ ಮೊಮ್ಮಗಳು ಇಬ್ರು ಸೇರ್ಕೊಂಡು.
ಶಾಂತ ಡಾರ್ಲಿಂಗ್, ಏನಾನ ಹೇಳ್ದ ನನ್ನ ಬಗ್ಗೆ ನೀನು?
ಅಯ್ಯೋ ಅಜ್ಜಿ, ನಿನ್ ಬಗ್ಗೆ ಹೇಳಕ್ಕೆ ನನ್ಗೇನು ಹುಚ್ಚಿಡ್ದೈತಾ? ಆ ನಿನ್ ಬಗ್ಗೆ ನಾನು ಯಾಕೆ ಮಾತಾಡ್ಲಿ? ನಾನೇನು ಮಾತಾಡ್ತಾ ಇಲ್ಲ, ಸುಮ್ಮನೆ ಕೂತಿದ್ದೀನಿ ಅಷ್ಟೇ.
ಓಕೆ ಓಕೆ ಡಾರ್ಲಿಂಗ್, ಕೋ ತುಂಬ ಕೋಪ ಮಾಡ್ಕೊಂಬೇಡ, ಬಿ ಪಿ ಗಿಪಿ ಬಂದ್ಬಿಡುತ್ತೆ. ಹಾಂ, ಒಂದು ಗ್ಲಾಸ್ ಟೀ ಬರುತ್ತೆ ಇವಾಗ, ಕಾಯ್ಕೊಂಡು ಕುತ್ಕೊಂಡಿರು, ಕುಡ್ಕೊಂಡು ಹೊಂಟೋಗಿವಂತೆ.
ಅಲ್ಲ, ಇಷ್ಟೊತ್ತಿಗೆ ನಮ್ಮ ಮನೆಗೆ ಹೋಗಿದ್ರೆ ಟೀ ಕುಡ್ದು ಜೀರ್ಣ ಆಗಿ ಬಾತ್ರೂಮ್ಗೂ ಹೋಗಿ ಬಂದ್ಬಿಡ್ತಿದ್ದೆ. ಆ ಇಲ್ಲಿ ಒಳ್ಳೆ ನಾಯಿ ತರ ಕಾಯ್ಕೊಂಡು ಕೂತಿದ್ದೀನಲ್ಲ, ಎಲ್ಲ ಈ ದರಿದ್ರ ಮಂಜ ಮಾಡೋ ಕೆಲಸನೇ.
ಅಣ್ಣ, ಎಷ್ಟಂತ ನೋಡ್ತೀಯಣ್ಣ ಯೂಟ್ಯೂಬ್ ರಾಮಕ್ಕನ್ನ? ಆ ನಮ್ಮ ಅಕ್ಕ ಯಾವಾಗ್ಲೂ ಬ್ಯೂಟಿ ಬ್ಯೂಟಿ ಕ್ವೀನು. ನಿನಗ್ ಸಿಕ್ಕಿರೋದೇ ಅದೃಷ್ಟ, ಚೆನ್ನಾಗ್ ನೋಡ್ಕೋ, ಪುಣ್ಯ ಮಾಡಿದೆ ಇಂತ ಹೆಂಡತಿ ಪಡೆಯಕ್ ನೀನು. ಅಣ್ಣ, ನನ್ಗೂ ಕೂಡ ಒಂದ್ ಗುಲಾಬಿ ಹೂವ ಸಿಕ್ಕೈತೆ. ಏತ ಅಂದ್ರೆ ಪ್ರೇತ ಅಂತಾಳೆ, ಬಾ ಮದ್ವೆ ಆಗೋಣ ಅಂದ್ರೆ ಹೋಗ್ ಸಾಯಿ ಅಂತಾಳೆ. ನೋಡೋಣ, ಅವಳನ್ನ ಕಟ್ಕೊಂಡ್ ನಾನು ಏನ್ ಮಾಡ್ಬೇಕು ಅಂತ ಇವಾಗ್ಲಿಂದಾನೆ ಪ್ಲಾನ್ ಪ್ಲಾನ್ ಮಾಡ್ತಾ ಇದ್ದೀನಿ ಕಣಣ್ಣ.
ಸ್ಕೂಲ್ಗೆ ಹೋಗಿ ನಾಲ್ಕು ಅಕ್ಷರ ಕಲ್ತ್ಕೊಳ್ಳೋ ಅಂದ್ರೆ ಆ ಪ್ರೀತಿ ಪ್ರೇಮ ಅನ್ಕೊಂಡು ಇವಾಗಲೇ ಒಂದು ಗುಲಾಬಿ ಹೂವ ಸಿಕ್ಬಿಡೈತಂತೆ ಇವ್ನಿಗೆ. ಹೂವ ಏನ್ ಮಾತು ಅಂತ ಆಡ್ತಾನೋ, ಇಷ್ಟುದ್ದ ಅವನೇ ಇಷ್ಟು ಉದ್ದ ಮಾತಾಡ್ತಾನೆ.
ಶಾಂತು ಡಾರ್ಲಿಂಗ್, ಏನಾನ ಮಂಜನ್ ಬಗ್ಗೆ ಅಂದ ನೀನು?
ಏನ್ ಹೇಳಿ ಏನ್ ಹೇಳಿ, ಹೇಳಕ್ಕೂ ಆಯ್ತಾ ಇಲ್ಲ ಬಿಡಕ್ಕೂ ಆಯ್ತಾ ಇಲ್ಲ, ಹಂಗ್ ಸಾಯ್ತಾ ಇದೀನಿ. ನಿನ್ ಟೀನು ಬೇಡ, ನಿನ್ ಸ್ವೀಟು ಬೇಡ, ನಾನು ಮನೆಗೆ ಹೋಯ್ತಾ ಇದೀನಿ ಇವಾಗ.
ಲೇ ಮಂಜ, ಯಾಕೋ ಶಾಂತಮ್ಮ ಹಿಂಗಾಡ್ತಾವಳೆ ಹುಚ್ಚಿತರ?
ಏ ಮುಖಿ, ನಂಗೆ ಹುಚ್ಚಿಡ್ದಿಲ್ಲ, ನಿನ್ನಿಂದಾನೇ ಹುಚ್ಚಿಡ್ದಿರೋದು. ಆ ಸಿಕ್ಕು ನಿನಗೆ ಮಾಡ್ತೀನಿ, ಆ ಟೀ ಕೊಡ್ತೀನಿ ಅಂತ ಕುಂಡ್ರಿಸ್ಬಿಟ್ಟು ಅವಾಗಿಂದ ನನಗೆ ಅವಮಾನ ಅವಮಾನ ಮಾಡ್ತಾ ಇದ್ಯಾ? ಏನ್ ಮಾಡ್ತೀಯ ನಿನ್ಗೆ? ಹ್ಮ್ ವಯಸ್ಸಾಗೈತೆ, ಹೊಡೆದ್ರೆ ಒಂದೇ ಏಟಕ್ಕೆ ಸತ್ತೈತಿ ಅಂತ ಕಾಯ್ತಾ ಇದ್ದೀನಿ. ಇನ್ನೊಂದ್ ದಿವಸ ಸಿಕ್ಕು ನಿನ್ನ ನೋಡ್ಕತೀನಿ.
<laughs> ಲೇ ಮಂಜ, ಶಾಂತಮ್ಮ ಆರ್ಕಂಡು ಆರ್ಕಂಡೆ ಹೊಂಟದ್ಲಲ್ಲೇ. ಅಳಿಯಂದ್ರೆ ನೀವೇನು ಬೇಜಾರು ಮಾಡ್ಕೋಬೇಡಿ, ನಂದು ಶಾಂತಮ್ಮಂದು ಆವಾಗ ಅವಾಗ ಒಂದೊಂದು ಸ್ವಲ್ಪ ಜುಗಲ್ ಬಂದಿ ಇದ್ರೇನೆ ಚೆನ್ನಾಗಿರೋದು. ನೀವೇನು ಅನ್ಕೋಬೇಡ್ರಿ. ಆ, ಕೂತ್ಕೊಳ್ಳಿ, ಆ, ಕಾಫಿ ತರ್ತೀನಿ, ನಾನೇ ಹೋಗಿ ತಂದ್ಬಿಡ್ತೀನಿ ಇವಾಗ.
ಅತ್ತೆ, ಕಾಫಿ ನೋ ಸ್ವೀಟ್ ತಗೊಳ್ಳಿ.
ಏನತ್ತೆ, ನೀವು ಕಾಫಿ ರೆಡಿ ಮಾಡಕ್ಕೆ ಕಾಫಿ ಕಂಪ್ನಿಗೆ ಹೋಗ್ಬಿಟ್ಟಿದ್ರಾ?
ಅತ್ತೆ, ಇಲ್ಲಿ ಶಾಂತಮ್ಮ ಕೂತಿದ್ದಲ್ಲ, ಎಲ್ಲೋದ್ಲು?
ಏ ಲಕ್ಷ್ಮು, ಇನ್ನು ಎರಡು ನಿಮಿಷ ಮುಂಚೆ ಬರಬಾರ್ದಾಗಿತ್ತೇನೆ. ಆ ಶಾಂತಮ್ಮ ಹೆಂಗೋ ಕಾಫಿನೂ ಲಾಡುನು ತಿನ್ಕೊಂಡು ಕುಡ್ಕೊಂಡು ಹೋಗಿರೋಳು. ಆ ನೀನು ಬಂದಿದ್ ಲೇಟ್ಗೆ ಅವಳು ಪರ್ರ ಅಂತ ಆರೇ ಬಿಟ್ಲು ಕಣೆ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಯೂಟ್ಯೂಬ್ ರಾಮಕ್ಕನ್ನ ಹೊಸ ಲುಕ್ ನೋಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ, ಒಳ್ಳೆ ಸ್ಟೋರಿ ಬರುತ್ತೆ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಮಂಡ್ಯ ಜಾಣರ ಸಂತೆ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಸ್ಟೋರಿ ಅಂತೂ ಚೆನ್ನಾಗಿರುತ್ತೆ, ಒಳ್ಳೆ ಕಾಮಿಡಿ ಇರುತ್ತೆ, ಮಿಸ್ ಮಾಡ್ಕೊಳ್ಳೇಬೇಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.